ಬಿ ಜೆ ಪಾರ್ವತಿ ವಿ ಸೋನಾರೆ ಮೂಲತಃ ವಿಜಯಪುರ ಜಿಲ್ಲೆಯವರು. ಪ್ರಸ್ತುತ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕನ್ನಡಪ್ರಭ ಮತ್ತು ಉದಯಕಾಲ ಪತ್ರಿಕೆಗಳಲ್ಲಿ ಇವರು ಬರೆದ ಅನೇಕ ಲೇಖನಗಳು ಪ್ರಕಟಗೊಂಡಿವೆ. ನಾವಿಬ್ಬರು ಎಂಬ ಕವನ ಸಂಕಲನ, ಅವ್ವ ನೀ ಸಾಯಬಾರದಿತ್ತು ಎಂಬ ಕಥಾ ಸಂಕಲನಗಳು, ಅಪ್ಪನೊಳಗೊಬ್ಬ ಅವ್ವ ಸಮಾಜಮುಖಿ ಲೇಖನಗಳ ಸಂಕಲನ ಇವರ ಕೃತಿಗಳು. ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಹಿಂದೆ ವಿಧವೆಯೊಬ್ಬಳು ಮರುಮದುವೆಗೆ ಅವಕಾಶವಿಲ್ಲದೆ ಮತ್ತೆ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನಿಸಿ ನರಕಯಾತನೆ ಅನುಭವಿಸಿದ ಒಬ್ಬಳು ವಿಧವೆಯ ಕಥೆಯೇ ಓಡಿ ಹೋದಾಕಿ. ಇಂಥ ಪರಿಸ್ಥಿತಿಯಲ್ಲಿ ತನ್ನ ಯೌವನದ ಬಯಕೆಗಳನ್ನು ಬಚ್ಚಿಟ್ಟುಕೊಂಡು ಕದ್ದು ಮುಚ್ಚಿ ಹಾದರಕ್ಕೆ ಮೊರೆ ಹೋಗುವ ಅಸಹಾಯಕ ಮಹಿಳೆ ಪಡುವ ಬವಣೆಗಳು, ಪ್ರೀತಿ, ಪ್ರೇಮ, ಜಾತಿಭೇದ, ಬಂಡಾಯ ಇತ್ಯಾದಿ ವಿಷಯಗಳನ್ನೊಳಗೊಂಡ ಈ ಕಾದಂಬರಿ ಉತ್ತರ ಕರ್ನಾಟಕದ ಆಡುಭಾಷೆಯಲ್ಲಿದೆ.